ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Ammu's vlogs. ಬನ್ನಿ ಇವತ್ತಿನ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ, ಇವಾಗ ನಾನು ನನ್ನ ಮಗಳಿಗೆ ಆಯಿಲ್ ಮಸಾಜ್ನ ಮಾಡ್ತಾಯಿದ್ದೀನಿ. ಪ್ರತಿ ಸಂಡೇನೂ ನಾನು ಈ ರೀತಿ ಅವಳಿಗೆ ಆಯಿಲ್ ಮಸಾಜ್ನ ಮಾಡ್ತೀನಿ. ಆಯಿಲ್ ಬಂದುಬಿಟ್ಟು ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಆಯಿಲ್ ಇದು. ನಿಮಗೆ ಇದ್ರದ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಹೋಗಿ ಬೇಕಂದರೆ ನೀವು ಚೆಕ್ ಮಾಡ್ಕೋಬೋದು. ಈ ಆಯಿಲ್ನಿಂದ ನಾನು ಅವಳಿಗೆ ಪ್ರತಿ ಸಂಡೇ ಮಸಾಜ್ ಮಾಡಿ ಹೇರ್ಗೆಲ್ಲ ಸ್ಕ್ಯಾಪ್ಗೆಲ್ಲ ಅದನ್ನು ಅಪ್ಲೈ ಮಾಡ್ತೀನಿ. ಅವಳಿಗೆ ಅದು ಇಷ್ಟನೇ ಆಗೋದಿಲ್ಲ, ಬೇಡ ಅಂತಿರ್ತಾಳೆ. ಆದರೆ ಮಕ್ಕಳು ಹಾಗೆ ಆಟ ಮಾಡ್ತಾರೆ, ನಾವು ಆ ರೀತಿ ಬಿಡೋಕ್ಕಾಗೋದಿಲ್ಲ. ನಾವು ಈ ರೀತಿ ಮಕ್ಕಳಿಗೆ ಎಣ್ಣೆನ ಹಚ್ಚೋದ್ರಿಂದ ಮಕ್ಕಳಿಗೆ ಹೇರ್ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಲ್ಲಾಗಿರುವಂಥ ಉಷ್ಣತೆ ಕೂಡ ಕಡಿಮೆ ಆಗುತ್ತೆ. ಸ್ವಲ್ಪ ಲೈಟಾಗಿ ಮಸಾಜ್ ಮಾಡೋದ್ರಿಂದ ಮೆದುಳಲ್ಲಿರುವಂಥ ನರಗಳು ಆ್ಯಕ್ಟಿವ್ ಆಗಿ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಪ್ರತಿ ಸಂಡೇನೂ ನಾನು ಮುದ್ದು ಮಗೆ ಈ ರೀತಿ ಆಯಿಲ್ನ ಹಚ್ಬಿಟ್ಟು ಸ್ನಾನನ ಮಾಡಿಸ್ತೀನಿ. ಇಲ್ಲಿ ನಾನು ಬೆಳಿಗ್ಗೆ ಟಿಫನ್ಗೆ ಅಂತ ಪಲಾವ್ನ ಮಾಡ್ಕೊಂಡಿದ್ದೆ, ಸ್ವಲ್ಪ ಮಿಕ್ಕಿತ್ತು, ಅದೇ ಮಧ್ಯಾಹ್ನಕ್ಕಾಗುತ್ತೆ ಅಂತ ನಾನು ಅನ್ನನ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ನಾನು ಮೊಸಪ್ಪನ್ನ ಮಾಡ್ಕೊಳ್ತಾ ಇದ್ದೆ. ಮೊಸಪ್ಪನ್ನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಮೂರು ಥರದ ಬೇಳೆನ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಎಣ್ಣೆನ ಹಾಕಿಬಿಟ್ಟು ಮೂರು ವಿಸಲ್ನ ಕೂಗಿಸ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಮೆಂತ್ಯ ಸೊಪ್ಪು ಬೇಳೆನಲ್ಲಿ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇವಾಗ ಇದಕ್ಕೆ ಒಂದು ಒಗ್ಗರಣೆನ ಕೊಟ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕೋತೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆನ ನಾನು ಹಾಕೋತೀನಿ. ಜೀರಿಗೆ ಚಟ್ಪಟ ಅಂತ ಅಂದಮೇಲೆ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕೋತೀನಿ. ಹಾಗೆ ಹ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ಜ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಹಾಗೆ ಜಜ್ಜಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಬಿಟ್ಟು ಬೇಯಿಸ್ಕೊಂಡಿರುವಂಥ ಕೊತ್ ಮೆಂತ್ಯ ಸೊಪ್ಪು ಹಾಗೆ ಬೇಳೆನ ಹಾಕಬೇಕು. ಹಾಕಿ ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಒಂದರಿಂದ ಎರಡು ನಿಮಿಷ ಅದನ್ನು ಕುದಿಸ್ಕೊಂಡ್ರೆ ಆಯಿತು, ನಮ್ಮ ಮೊಸಪ್ಪು ರೆಡಿ ಆಗುತ್ತೆ. ಹಾಗೆ ಮೊಸಪ್ಪನ್ನ ಮಾಡಿಕೊಂಡು ರೊಟ್ಟಿನ ಮಾಡ್ಕೊಂಡಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂತ. ರೊಟ್ಟಿನ ಮಾಡಿಕೊಂಡು ಎಲ್ರಿಗೂ ಊಟನ ಬಡಿಸ್ಕೊಟ್ಟು ಎಲ್ಲರೂ ಊಟ ಆಯಿತು. ಊಟ ಊಟನ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಬೇಕಾದ್ರೆ ನಾನು ನನ್ನ ಮಗನ್ನ ಮಲಗಿಸ್ ಮಲಗಿಸಿದೆ. ಮಗನ್ನ ಮಲಗಿಸಾದ್ಮೇಲೆ ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡೋದಕ್ಕೆ ಹೇಳಿದೆ. ಅವ್ರ ಅಪ್ಪಾಜಿ ಮನೇಲಿರೋದ್ರಿಂದ ಅವ್ರ ಅಪ್ಪಾಜಿ ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ತಾಯಿದ್ರು. ಅವಳು ಕೂಡ ಅಷ್ಟೇ, ಮ ನಾವು ಮುಂದ್ಗಡೆ ಕೂತ್ಕೊಂಡೆ ಅವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು ಅಂತ ಏನಿಲ್ಲ, ಅವಳು ತಾನಾಗೆ ಮಾಡ್ಕೊತಾಳೆ. ಸ್ವಲ್ಪ ಹೇಳ್ಕೊಟ್ರೆ ಸಾಕು, ಅವಳು ನೆಕ್ಸ್ಟ್ ತಾನೇ ತಾನಾಗೇ ಅವಳು ವರ್ಕ್ನ ಮುಗಿಸ್ಕೊತಾಳೆ. ಸ್ವಲ್ಪ ಕನ್ಫ್ಯೂಸ್ ಇರೋದು ಹಾಗೆ ಅವಳಿಗೆ ಬರೆಯೋಕ್ಕಾಗದೇ ಇರೋದನ್ನು ಮಾತ್ರ ಬಂದು ಬಂದು ನನ್ನ ಹತ್ರ ಕೇಳ್ತಾ ಇರ್ತಾಳೆ. ಮಧ್ಯೆ ಮಧ್ಯೆ ನಾನು ಹೋಗಿ ಅವಳಿಗೆ ಹೇಳ್ಕೊಡ್ತಾ ಇರ್ತೀನಿ.
ಮಧ್ಯಾಹ್ನ ಅಡುಗೆ ಮಾಡಿ ಊಟ ಮಾಡಿರೋ ಪಾತ್ರೆ ಎಲ್ಲ ಹಾಗೇ ಇತ್ತು ಸಿಂಕಲ್ಲಿ. ಹಾಗೆ ಅಡುಗೆ ಮಾಡಿರೋದ್ರಿಂದ ಕೌಂಟ್ರ್ ಟಾಪ್ ಕೂಡ ತುಂಬಾ ಗಲೀಜಾಗಿತ್ತು. ಮೊದಲಿಗೆ ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡಿಕೊಂಡೆ. ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ಕೊಳ್ತಾ ಹಾಗೆ ಸ್ವಲ್ಪ ಕ ಸ್ಟೌನು ಕೂಡ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಇವಾಗ ಪಾತ್ರೆನೆಲ್ಲ ತೊಳ್ಕೊತಾ ಇದ್ದೀನಿ. ಹೊರಗಡೆ ಹೋಗಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಹಾಲಿಡೇ ಅನ್ನೋದಿರುತ್ತೆ, ರಜೆ ಅನ್ನೋದಿರುತ್ತೆ. ಹಾಗೆ ಆದರೆ ಮನೇಲಿ ಕೆಲಸ ಮಾಡುವಂಥ ನಮ್ಮಂಥ ಹೌಸ್ ವೈಫ್ಗೆ ಯಾವತ್ತೂ ರಜೆ ಅನ್ನೋದಿರೋದಿಲ್ಲ, ಹಾಲಿಡೇ ಅನ್ನೋದು ಇರೋದೇ ಇಲ್ಲ. ನಮಗಿರೋದು ಒಂದೇ ಡೇ, ಪ್ರತಿದಿನ ವರ್ಕಿಂಗ್ ಡೇ. ಓಕೆ, ಇಲ್ಲಿ ನಿಭಾಯಿಸ್ಕೊಂಡು ಹೋಗೋಣ. ಇದು ಒಂದು ಒಳ್ಳೆಯ ಜವಾಬ್ದಾರಿ, ನಮಗೆ ಅಂತ ಇರೋ ಜವಾಬ್ದಾರಿ. ಆದರೆ ಮನೆಯಲ್ಲಿರೋರ್ಗೂ ಇವ್ರು ಏನಪ್ಪ ಮನೇಲಿರ್ತಾರೆ, ಏನು ಕೆಲಸ ಮಾಡ್ತಾರೆ ಇವರು ಅನ್ನೋವಂಥ ಒಂದು ಕೀಳು ಭಾವನೆ ಇರುತ್ತೆ ಕೆಲವೊಬ್ಬರಿಗೆ. ಅಂಥವ್ರಿಗೆ ನಾನು ಹೇಳೋದೊಂದೇ, ನೀವು ಇವತ್ತು ಎಷ್ಟೇ ದೊಡ್ಡ ಉದ್ಯೋಗದಲ್ಲಿರಿ, ಎಷ್ಟೇ ದೊಡ್ಡ ನೀವು ಕೆಲಸ ಮಾಡ್ತಾಯಿರಿ, ಡಾಕ್ಟ್ರ್ ಆಗಿರಿ, ಇಂಜಿನಿಯರ್ ಆಗಿರಿ, ಪೊಲೀಸ್ ಆಗಿರಿ, ನೀವು ಇವತ್ತು ಆನ್ ಟೈಮ್ ಡ್ಯೂಟಿಗೆ ಹೋಗ್ತಾ ಇದ್ದೀರ ಅಂದರೆ ನಿಮ್ಮ ಮನೇಲಿರುವಂಥ ಹೌಸ್ ವೈಫ್ಗಳೇ ಕಾರಣ. ಅದು ಯಾರೇ ಆಗಿರಲಿ, ನಿಮ್ಮ ತಾಯಿ ಆಗಿರಲಿ, ನಿಮ್ಮ ಅಕ್ಕ ತಂಗಿ ಇರಲಿ, ನಿಮ್ಮ ಹೆಂಡತಿ ಇರಲಿ, ಅದು ಯಾರೇ ಆಗಿರಲಿ, ಅವರು ನಿಮ್ಮ ಮನೇನ, ನಿಮ್ಮ ಮನೆ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಸಾಗ್ತಾ ಇರೋದ್ರಿಂದನೇ ನೀವು ಕೂಡ ನಿಮ್ಮ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನೀವು ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಒಂದು ದಿನ ನಿಮ್ಮ ಮನೇಲಿ ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ತಾಯಿ, ಅಕ್ಕ ತಂಗಿ ಯಾರೇ ಆಗಿರ್ಬೋದು, ನಿಮ್ಮ ಮನೆ ಜವಾಬ್ದಾರಿನ ತಗೊಳ್ಳೋದು ಬಿಟ್ಟರೆ ಇಡೀ ಮನೆಯ ಮನೆಯ ಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಯೋಚನೆ ಕೂಡ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳೋದು, ಯಾರೂ ಕೂಡ ಹೌಸ್ ಬೈ ಹೌಸ್ ವೈಫ್ಗಳನ್ನ ಕೀಳಾಗಿ ಕಾಣೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಕೂಡ ಎಲ್ರ ಎಲ್ಲರು ಮಾಡುವಂಥ ಕೆಲಸದಲ್ಲಿ ಕೂಡ ಅದರದ್ದೇ ಆದ ಮಹತ್ವ ಇರುತ್ತೆ. ಯಾರೂ ಇಲ್ಲಿ ಮೇಲಲ್ಲ, ಯಾರೂ ಇಲ್ಲಿ ಕೀಳಲ್ಲ. ಒಬ್ಬ ಹೌಸ್ ವೈಫು ಪ್ರತಿದಿನ ನಾಲ್ಕು ಗೋಡೆಗಳ ಮಧ್ಯೆನೇ ಇದ್ಕೊಂಡು ಇಡೀ ನಿಮ್ಮ ಮನೆ ಜವಾಬ್ದಾರಿನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ಯಾವುದೇ ರೀತಿ ಸಂಬಳನ ಅಪೇಕ್ಷೆ ಪಡ್ದೇನೆ ನಾನ್ ಸ್ಟಾಪ್ ಕೆಲಸನ ಮಾಡ್ತಾ ಇದ್ದಾಳೆ ಅಂದರೆ ಅವಳು ನಿಮ್ಮಿಂದ ಯಾವುದೇ ರೀತಿ ಮೆಡಲ್ ಆಗಲಿ, ಯಾವುದೇ ರೀತಿ ಸರ್ಟಿಫಿಕೇಟ್ನಾಗಲಿ ಬಯಸಿಲ್ಲ, ಬಯಸೋದಿಲ್ಲ. ಅವಳು ಬಯಸೋದೊಂದೇ, ನಿಮ್ಮಿಂದ ಒಂದು ನಾಲ್ಕು ಒಳ್ಳೆಯ ಮಾತುಗಳನ್ನ, ಒಂದು ನಾಲ್ಕು ಒಳ್ಳೆಯ ಮೆಚ್ಚುಗೆ ಮಾತುಗಳನ್ನ ಅವಳು ಬಯಸ್ತಾ ಇರ್ತಾಳೆ. ಅದನ್ನು ನಿಮ್ಮ ನಿಮ್ಮಿಂದ ಕೊಡೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ನಿಮ್ಮಿಂದ ನಾಲ್ಕು ಒಳ್ಳೆಯ ಮಾತನ್ನ ಹೇಳ್ದಕ್ಕಾಗದೇ ಇದ್ದರೂ ಪರವಾಗಿಲ್ಲ, ಅವಳಿಗೆ ಚುಚ್ಚು ಮಾತಿನಿಂದ ಅವಳ ಮನಸ್ಸಿಗೆ ಬೇಜಾರು ಮಾಡೋಕ್ಕೆ ಹೋಗಬೇಡಿ. ಇದಿಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಹಾಗೆ ನಮ್ಮ ಹೆಣ್ಮಕ್ಳಿಗೂ ಕೂಡ ಅಷ್ಟೇ, ಹೌಸ್ ವೈಫ್ಗಳಿಗೆ ಒಂದು ಒಳ್ಳೆಯ ಜವಾಬ್ದಾರಿನ ನಮಗೆ ವಹಿಸ್ಕೊಟ್ಟಿದ್ದಾರೆ ಅಂದರೆ ಆ ಜವಾಬ್ದಾರಿನ ನಾವು ಸರಿಯಾದ ರೀತೀಲಿ ನಿಭಾಯಿಸ್ಕೊಂಡು ಹೋದರೆ ಮಾತ್ರ ಈ ಹೌಸ್ ವೈಫ್ ಅನ್ನೋ ಒಂದು ಪದಕ್ಕೆ ಅರ್ಥ ಸಿಗೋದು. ಅದನ್ನು ಬಿಟ್ಬಿಟ್ಟು ನಾವು ಎಲ್ಲಂದರಲ್ಲೇ ಯಾ ಹೇಗಂದ್ರಾಗೆ ಮನೇನ ಇಟ್ಕೊಂಡು ಗಲೀಜು ಗಲೀಜಾಗಿ ಇಟ್ಕೊಂಡು ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಸರಿಯಾಗಿ ಉಪಚಾರ ಮಾಡದೆ ನಮ್ಮ ಕೆಲಸನ ನಮ್ಮ ಜವಾಬ್ದಾರಿನ ನಾವು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗದೆ ಹೋದರೆ ಈ ಪದಕ್ಕೆ ಒಂದು ಅರ್ಥನೇ ಇರೋದಿಲ್ಲ. ಈ ಪದಕ್ಕೆ ಗೌರವ ಅನ್ನೋದನ್ನು ಅನ್ನೋದನ್ನು ನಾವೇ ನಮ್ಮ ಕೈಯಾರೆನೇ ಹಾಳು ಮಾಡ್ಕೊಂಡಾಗಾಗುತ್ತೆ. ಸೊ ಪ್ಲೀಸ್ ನಮ್ಮ ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ನಮ್ಗೆ ವಹಿಸ್ಕೊಟ್ಟಿರುವಂಥ ಜವಾಬ್ದಾರಿನ ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗೋಣ.
ಹಾಗೆ ಎಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ಸಾಯಂಕಾಲ ಆಗೋಯಿತು. ನನ್ನ ಮಗಳಿಗೆ ಹೇರ್ ವಾಶ್ ಮಾಡಿದೆ. ಡೈಲಿ ಸ್ಕೂಲ್ಗೆ ಹೋಗಬೇಕಾದ್ರೆ ಗಡಿಬಿಡೀಲಿ ಸರಿಯಾಗಿ ಸ್ನಾನ ಮಾಡ್ಸೋಕ್ಕಾಗಿರಲ್ಲ. ವಾರದಲ್ಲಿ ಒಂದಿನನಾದರೂ ಈ ರೀತಿ ಸ್ನಾನ ಮಾಡಿಸಿ ಬಿಸಿ ಬಿಸಿ ನೀರನ್ನ ಮಕ್ಕಳಿಗೆ ಹಾಕೋದ್ರಿಂದ ಮಕ್ಕಳಲ್ಲಿರೋ ದಣಿವು ಕೂಡ ಆರತ್ತೆ. ಅವಳನ್ನ ಸ್ನಾನ ಮಾಡಿಸ್ಬಿಟ್ಟು ಆಟ ಆಡೋಕ್ಕೆ ಕಳಿಸ್ದೆ. ಇವಾಗ ಬೆಳಗ್ಗೆ ಬಟ್ಟೆನ ವಾಶ್ ಮಾಡಿ ಒಣಗಾಕಿದ್ದೆ, ಅದು ಇವಾಗ ಡ್ರೈ ಆಗಿತ್ತು. ಅವು ಅವು ಬಟ್ಟೆಗಳನ್ನು ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಇದೊಂದು ಎಕ್ಸ್ಟ್ರಾ ಕೆಲಸನೇ ಅಂತ ಹೇಳ್ಬೋದು. ಯಾಕೆಂದರೆ ವಾಷಿಂಗ್ ಮಿಷಿನ್ ಕೆಲವೊಬ್ಬರ ಮನೇಲಿ ಇರ್ಬೋದು, ಕೆಲವೊಬ್ಬರ ಮನೇಲಿ ಜಾಸ್ತಿ ಇರೋದೇ ಇಲ್ಲ. ಅಂಥವ್ರಿಗೆ ಇದು ಒಂದು ಎಕ್ಸ್ಟ್ರಾ ಕೆಲಸ. ವಾಷಿಂಗ್ ಮಿಷನ್ನು ನಾವೇ ಆಗಬೇಕು, ಡಿಶ್ ವಾಷರು ನಾವೇ ಆಗಬೇಕು. ಓಕೆ, ಮನ ಪರವಾಗಿಲ್ಲ, ಮಾಡ್ಕೊಂಡು ಹೋಗೋಣ. ಆದರೆ ಮಾಡೋ ಕೆಲಸದಲ್ಲಿ ಒಂದು ಅಚ್ಚುಕಟ್ಟತೆ ಅನ್ನೋದಿರಬೇಕು. ಮಾಡೋ ಕೆಲಸದಲ್ಲಿ ಒಂದು ನೀಟ್ನೆಸ್ ಅನ್ನೋದಿದ್ದರೆ ಕೆಲಸ ಕೆಲಸ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಅನ್ನೋದು ಸಿಗುತ್ತೆ. ಇವಾಗ ನೀವು ನೋಡ್ತಾ ಇರೋ ಕಬರ್ಡ್ ಬಂದುಬಿಟ್ಟು ಕೆಳಗಡೆ ನಮ್ಮ ಮನೆ ಬಾಡಿಗೆ ಕೊಟ್ಟಿರುವಂಥ ಓನರು ಸ್ಲಿಪ್ಪರ್ಸ್ನ ಬಿಡೋದಕ್ಕೆ ಅಂತ ಮಾಡಿಸಿದ್ರು. ಅದು ನನ್ನ ಅದರಲ್ಲಿ ನಾನು ಸ್ಲಿಪ್ಪರ್ಸ್ನ ಬಿಡೋದಕ್ಕೆ ಮನಸ್ಸೇ ಆಗಲಿಲ್ಲ. ನನ್ನ ಹತ್ರ ಸ್ಲಿಪ್ಪರ್ ಸ್ಟ್ಯಾಂಡ್ ಕೂಡ ಇತ್ತು. ಹಾಗಾಗಿ ಅದನ್ನು ಅವ್ರಿಗೆ ಹೇಳಿಬಿಟ್ಟು ಒಳಗಡೆ ಇಟ್ಕೊಂಡು ಅದರಲ್ಲಿ ನಾನು ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಇಡ್ತೀನಿ. ಹಾಗೇ ಸ್ವಲ್ಪ ನನ್ನ ಮಗಳದು ಸ್ಕೂಲ್ದು ಸ್ವಲ್ಪ ವಸ್ತುಗಳನ್ನ ನಾನು ಅದರಲ್ಲಿ ಇಟ್ಟಿದ್ದೀನಿ, ಹಾಗೆ ಕೆಳಗಡೆ ಇಟ್ಟಿದ್ದೀನಿ. ಆ ಮೇಲ್ಗಡೆ ಎಲ್ಲನೂ ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಅದರಲ್ಲಿ ನಾನು ಜೋಡಿಸ್ಕೋತೀನಿ. ಯಾವಾಗಲಾದರೂ ಯೂಸ್ ಮಾಡುವಂಥ ಬಟ್ಟೆನ ಅದರಲ್ಲಿ ಇಟ್ಟಿರ್ತೀನಿ. ಓಕೆ, ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡಾದಮೇಲೆ ಸಂಜೆ ಆಗಿತ್ತು. ನೋಡಿ, ನನ್ನ ಮಗಳಂತೂ ಸಖತ್ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಅವಳಿಗೆ ಏನಂದರೆ ನಾನು ವಿಡಿಯೋ ಮಾಡೋದನ್ನು ನೋಡಿ ನೋಡಿ ಅವಳು ಕೂಡ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು, ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡೋದು ಇವೆಲ್ಲನೂ ಮಾಡ್ತಾಯಿದ್ದಾಳೆ. ಇದರಿಂದ ಅಂತೂ ನನಗೆ ಸಖತ್ ಖುಷಿಯಾಗಿದೆ. ಯಾಕೆಂದರೆ ಅವಳು ಕ್ಯಾಮ್ರಾ ಮುಂದೆ ಬರೋದಕ್ಕೇ ಭಯ ಪಡ್ತಾಯಿದ್ಲು, ಒಂಥರ ನಾಚಿಕೆ ಪಡ್ತಾಯಿದ್ಲು. ಇವಾಗ ನಾನು ಚಾನಲ್ ಓಪನ್ ಮಾಡಿದಾಗಿಂದನೂ ಕೂಡ ಅವಳು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡೋದು, ಪೋಸ್ ಕೊಡೋದು ಇದೆಲ್ಲ ಮಾಡೋದ್ರಿಂದ ನನ್ನಿಂದ ನನ್ನ ಮಗಳು ಕ್ಯಾಮ್ರಾ ಮುಂದೆ ಧೈರ್ಯದಿಂದ ಬರೋ ಬರೋಂಗಾಯಿತು ಅನ್ನೋ ಖುಷಿ ಅಂತೂ ನನಗೆ ಸಖತ್ತಿದೆ. ಹಾಗೆ ಸಾಯಂಕಾಲ ಸ್ನ್ಯಾಕ್ಸ್ಗೆ ಅಂತ ಪಾಲಕ್ ಪಕೋಡಾನ ಮಾಡ್ಕೊಂಡಿದ್ದೆ. ಪಾಲಕ್ ಪಕೋಡಾನ ಯಾವ ರೀತಿ ಮಾಡೋದು ಅಂತ ಸಪ್ರೇಟ್ ವಿಡಿಯೋನ ಮಾಡಿ ಹಾಕ್ತೀನಿ. ಇವತ್ತಿನ ಸಂಡೇ ವ್ಲಾಗು is ಇದಾಗಿತ್ತು. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.